Audio Jungle. Audio Jungle.
ಶತಮಾನ ಕಾಣುವ ಹೊಸ್ತಿಲಲ್ಲಿರುವಂತಹ ಸರ್ಕಾರಿ ಮಾದರಿ ಶಾಲೆಗೆ ಅಡುಗೆ ಕೋಣೆಯೇ ಇಲ್ಲ. ಬರುವ ನವೆಂಬರ್ ಹನ್ನೆರಡರಂದು ಶತಮಾನೋತ್ಸವ ಆಚರಣೆ ಮಾಡಿಕೊಳ್ತಾ ಇರುವಂತಹ ರಾಯಬಾಗ ತಾಲೂಕಿನ ಕಪ್ಪಲಗುದ್ದಿ ಸರ್ಕಾರಿ ಮಾದರಿ ಶಾಲೆಯ ಸ್ಥಿತಿ ಹೀಗಾಗಿದ್ದು, ಇನ್ನೂರ ಅರವತ್ತೆರಡು ಮಕ್ಕಳ ಸಂಖ್ಯೆಯನ್ನ ಹೊಂದಿರುವಂತಹ ಕಪ್ಪಲಗುದ್ದಿ ಸರ್ಕಾರಿ ಮಾದರಿ ಶಾಲೆಯಲ್ಲಿ ಒಂದರಿಂದ ಎಂಟನೇ ತರಗತಿಗಳು ನಡೆಯುತ್ತವೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಕಪ್ಪಲಗುದ್ದಿ ಗ್ರಾಮದ ಸರ್ಕಾರಿ ಮಾದರಿ ಶಾಲೆಯ ಬರುವಂತಹ ನವೆಂಬರ್ ಹನ್ನೆರಡರಂದು ಶತಮಾನೋತ್ಸವವನ್ನು ಆಚರಿಸಿಕೊಳ್ತಾ ಇರುವಂತಹ ಹೊತ್ತಿನಲ್ಲಿದೆ. ಆದರೆ ಈ ಶತಮಾನೋತ್ಸವ ಆಚರಿಸಿಕೊಳ್ಳುತ್ತಾ ಇರುವಂತಹ ಸರ್ಕಾರಿ ಶ ಮಾದರಿ ಶಾಲೆಯಲ್ಲಿ ಅಡುಗೆ ಕೋಣೆಯೇ ಇಲ್ಲದಂತಾಗಿದೆ. ಬಿಸಿಯೂಟ ಸಿಬ್ಬಂದಿಯವರು ಶಾಲೆಯ ಹೊರಭಾಗದಲ್ಲಿ ಅಡುಗೆ ತಯಾರಿಸುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಕಪ್ಪಲಗುದ್ದಿ ಗ್ರಾಮದಲ್ಲಿ ದಿನಾಂಕ ಹನ್ನೆರಡು ಹನ್ನೊಂದು ಎರಡ್ ಸಾವಿರದ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಸರ್ಕಾರಿ ಕನ್ನಡ ಪ್ರಾಥಮಿಕ ಶಾಲೆಯು ಸ್ಥಾಪನೆಯಾಯಿತು. ಬರುವ ನವೆಂಬರ್ ತಿಂಗಳಲ್ಲಿ ಶತಮಾನೋತ್ಸವ ಆಚರಿಸಿಕೊಳ್ತಾ ಇರುವಂತಹ ಸರ್ಕಾರಿ ಮಾದರಿ ಶಾಲೆಯಲ್ಲಿ ಅಡುಗೆ ಕೋಣೆಯೇ ಇಲ್ಲದೆ ಬಿಸಿಯೂಟ ಬಯಲಿನಲ್ಲೇ ಗ್ಯಾಸ್ ಬಳಸಿಕೊಂಡು ಹೊರಗಡೆಯೇ ತಯಾರು ಮಾಡ್ತಾರೆ. ಕಪ್ಪಲಗುದ್ದಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ, ಸದಸ್ಯರ, ಅಭಿವೃದ್ಧಿ ಅಧಿಕಾರಿಗಳ ಹಾಗೂ ತಾಲೂಕು ಹಂತದ ಮಧ್ಯಾಹ್ನದ ಬಿಸಿಯೂಟ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯವು ಎದ್ದು ಕಾಣ್ತಾ ಇದೆ. ಕೂಡಲೇ ಜನಪ್ರತಿನಿಧಿಗಳು, ತಾಲೂಕು ಅಧಿಕಾರಿಗಳು ಮತ್ತು ಎಚ್ಚೆತ್ತುಕೊಂಡು ಶತಮಾನೋತ್ಸವ ಆಚರಿಸಿಕೊಳ್ಳುವ ಶಾಲೆಗೆ ಬಿಸಿಯೂಟದ ಕಟ್ಟಡ ನಿರ್ಮಿಸಿಕೊಡಬೇಕು ಅಂತ ಸರ್ ಸಾರ್ವಜನಿಕರ ಆಗ್ರಹವಾಗಿದೆ. ಚುನಾಯಿತ ಜನಪ್ರತಿನಿಧಿಗಳು, ಅಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ಅಡುಗೆ ಕೋಣೆ ನಿರ್ಮಿಸ್ತಾರೋ ಅಥವಾ ಇಲ್ಲವೋ ಅಂತ ಕಾದು ನೋಡಬೇಕಾಗಿದೆ. ವರದಿ ಶಿವಾಜಿ ಮೇತ್ರಿ, Rashtra Kranti News, ರಾಯಬಾಗ.
ಒಂದು ಕೆಲಸ ಮಾಡಿರಿ.
ಮೂಲ್ಯಾನ ಗಾಡಿ ಹಿಡ್ಕೊರಿ ಸರ್.
ಹ್ಞೂ ರೀ.
ಇನ್ನೊಂದು ಈಟ್ ಎಬ್ಸರ್ ಗಾಡಿ ಗಾಡಿ ಕಾಣೋಂಗ. ಹಾಂ, ಒಡಕ್ ಇನ್ನೊಂದು ಇಟ್ಟು.
ಡೇಟ ಐತೆ ಸರ್ ಅದು. ನಮ್ಮದು ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಕಪ್ಪಲಗುದ್ದಿ ಸರ. ನಾವು ಬಿಸಿಯೂಟ ಕೇಂದ್ರ ಭಾಳ ದಿವಸ ಆತ್ರಿ, ಇದು ಒಂದು ವಿನಾಶದ ಹಂತ ಹಂತದಲ್ಲಿ ಇರೋದ್ರಿಂದ ಆಗಿನ ಹಂತದಲ್ಲಿ ಗ್ರಾಮ ಪಂಚಾಯತಿ ಐವತ್ತು ಸಾವಿರ ಅನುದಾನದಲ್ಲಿ ಕಟ್ಟಿದ್ದಿದ್ದು, ಅದು ಡೆಮಾಲಿಷ್ ಆಗಿದೆ. ಈಗಾಗಲೇ ಡೆಮಾಲಿಷಿಗೆ ಅನುಮತಿ ಸಿಕ್ಕಿದೆ. ಆದರೆ ಹೊಸದಾಗಿ ಬಿಸಿಯೂಟ ಕೇಂದ್ರ ನಿರ್ಮಾಣ ಇನ್ನೂ ಆಗ್ತಾ ಇಲ್ಲ. ಗ್ರಾಮ ಪಂಚಾಯತಿ ಪಿ ಡಿ ಒ ಇರ್ಬೋದು, ಅಧ್ಯಕ್ಷರು ಇರ್ಬೋದು, ಅಥವಾ ತಾಲೂಕು ಪಂಚಾಯತಿನ ಆಗಿನ ಅಕ್ಷರದಾಸೋಹ ಕಾರ್ಯಕ್ರಮದ ಅಧಿಕಾರಿಗಳು ಅವ್ರಿಗೂ ಕೂಡ ನಾವು ಮನವಿ ಸಲ್ಲಿಸಿದ್ದೆವು.
ಹ್ಞೂ
ಈವರೆಗೂ ಯಾರೂ ಅದನ್ನು ಅವ್ರ ಕಡೆ ಗಮನ ಇಲ್ಲ. ಮತ್ತು ಭೋಜನಾಲಯನೂ ಮಂಜೂರಾಗಿತ್ತು ನಮ್ಮ ಶಾಲೆಗೆ, ಭೋಜನಾಲಯನೂ ಆಗಲಿಲ್ಲ.
ಹ್ಞೂ ಹ್ಞೂ ಸರ್, ಈಗ ತಮ್ಮ ತಮ್ಮ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಎಷ್ಟಿದೆ ಸರ್?
ಅದಕ್ಕೆ ಅವೆಲ್ಲ ಮಕ್ಕಳ ಸಂಖ್ಯೆ ಎರಡು ನೂರ ಅರವತ್ತೆರಡು ಇರೋದ್ರಿಂದ ಒಂದರಿಂದ ಎಂಟನೇ ತರಗತಿ ಇಲ್ಲಿ ಮಕ್ಕಳು ಅಭ್ಯಾಸ ಮಾಡ್ತಾರೆ.
ಹ್ಞೂ ಹ್ಞೂ
ಮತ್ತು ಈಗ ಮೊನ್ನೆ ಮೊನ್ನೆನೇ ನಮ್ಮ ಶಾಲೆ ಒಂಬತ್ತನೇ ತರಗತಿ ಮತ್ತು ಹತ್ತನೇ ತರಗತಿ ಉದ್ಘಾಟನೆ ಆಗಿದೆ. ಮಾನ್ಯ ಶಾಸಕರು ಬಂದು ಉದ್ಘಾಟನೆ ಮಾಡಿ ಹೋಗಿದ್ದಾರೆ. ಆದರೂ ಕೂಡ ಯಾಕೋ ಈ ಕಾಮಗಾರಿಗಳು ಆಗ್ತಾ ಇಲ್ಲ.
ಹ್ಞೂ
ಈ ಶಾಲೆಗೆ ಹಾಗೇ ಉಳಿತಾ ಇದೆ. ಶಾಲೆ ನವಂಬರ್ ಹನ್ನೊಂದು ಮತ್ತು ಹನ್ನೆರಡರಂದು ತನ್ನ ಶತಮಾನೋತ್ಸವವನ್ನು ಆಚರಿಸಿಕೊಳ್ಳಲಿದೆ.
ಹ್ಞೂ
ಹನ್ನೆರಡು ಹನ್ನೊಂದು ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ ಶಾಲೆ ಪ್ರಾರಂಭ ಆಗಿತ್ತು. ಈ ಶತಮಾನದ ಅಂಚಿನಲ್ಲಿ ಇದ್ದರೂ ಕೂಡ ಬಿಸಿಯೂಟ ಕೇಂದ್ರ ನಮ್ಮಲ್ಲಿ ಯಾಕೋ ಮಂಜೂರು ಆಗಲಿಲ್ಲ.
ಸರ್, ಬಿಸಿಯೂಟದ ಕೇಂದ್ರದ ಬದ್ದಲ ಕಟ್ಟಡ ಮಂಜೂರಾತಿ ಮಾಡಿರಿ ಅಂತೇಳಿ ತಮ್ಮ ಇಲಾಖೆಗೆ ಮತ್ತು ತಾವು ಎಲ್ಲೆಲ್ಲಿ ಮನವಿ ಕೊಟ್ಟಿರಿ ಸರ್?
ಅದಕ್ಕೆ ನಾವು ತಾಲೂಕ್ ಪಂಚಾಯತಿ ಈ ಹಿಂದೆ ನಮ್ಮ ಕೆ ಟಿ ಕಾಂಬ್ಳೆ ಸರ್ ಅಧಿಕಾರಿಗಳಿದ್ದಾಗೂ ಕೂಡ, ಆಮೇಲೆ ವಲ್ಯಾಪುರ್ ಸರ್ ಬಂದರು, ಅವ್ರಿಗೂ ಮನವಿ ಕೊಟ್ಟಿವಿ.
ಹ್ಞೂ
ಆಮೇಲೆ ಗ್ರಾಮ ಪಂಚಾಯತ್ ಹಂತದಾಗ ಮಾಡ್ತಾರಪ್ಪ ಉದ್ಯೋಗ ಖಾತ್ರಿ ಯೋಜನಾದೊಳಗೆ, ನೀವು ಅಲ್ಲಿ ಮಾಡ್ಕೋರಿ ಅಂತ ಹೇಳಿದ್ರು ನಮ್ಗೆ.
ಹ್ಞೂ ಹ್ಞೂ
ಅಲ್ಲಿ ಮಾಡ್ಕೊಳ್ಳಂದಾಗ ಇಲ್ಲಿ ಅವರು ಕಾಂಟ್ರಾಕ್ಟ್ ಹಿಡಿವಲ್ರು, ಟೆಂಡರ್ ಆವತ್ತು ಏನೇನೋ ಒಟ್ಟು ಬರೀ ಯಾವುದೂ ಪರಿಪೂರ್ಣ ಇಲ್ಲ.
ಹ್ಞೂ ಹ್ಞೂ
ಮಾಡುವಂಥ ಆಸಕ್ತಿ ಯಾವ ಅಧಿಕಾರಿಗಳಿಗೂ ಕಾಣ್ತಾ ಇಲ್ಲ.
ಶತಮಾನೋತ್ಸವ ಕಾಣುವಂಥ ಒಂದು ಮಾದರಿ ಶಾಲೆಯಲ್ಲಿ ಬಿಸಿ ಊಟಕ್ಕೆ ಕೋಣೆ ಇಲ್ಲ ಸರ್, ಅದ್ರ ಬದಲು ತಾವೇನು ಹೇಳ್ತೀರಿ?
ಅದು ಅಧಿಕಾರಿಗಳು ಮಾಡಬೇಕಾಗಿತ್ತು ಸರ. ಮತ್ತು ಪಂಚಾಯತಿ ಹಂತದಲ್ಲಿ ಮಾಡ್ತಾರಂದರು ಉದ್ಯೋಗ ಖಾತ್ರಿ ಯೋಜನೆ ಒಳಗೆ.
ಹ್ಞೂ
ಅದಕ್ಕೆ ಅರ್ಜಿ ಎಲ್ಲ ಕೊಟ್ಟಾಗಿದೆ.
ಹ್ಞೂ ಹ್ಞೂ
ಅದು ಯಾಕೋ ಅವ್ರು ಕಾಮಗಾರಿ ಮಾಡ್ತಾ ಇಲ್ಲ.
ಹ್ಞೂ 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 ಈ ಈಗಲೂ ಆಗಲೂ ಬೀಳುವ ಹಂತದಲ್ಲಿರ್ತಕ್ಕಂಥ ಹಳೆಯ ಕಟ್ಟಡ ಸರ್.
ಹ್ಞೂ ಹೌದು, ಇದನ್ನು ಡೆಮಾಲಿಷಿಗೂ ಅರ್ಜಿ ಕೊಟ್ಟಿದ್ವಿ ಸರ. ಅದಕ್ಕೆ ಸಂಬಂಧಪಟ್ಟ ಇಂಜಿನಿಯರು ಅದಕ್ಕೆ ಒಪ್ಪಿಗೆ ಕೊಟ್ಟಾರ.
ಹ್ಞೂ ಹ್ಞೂ
ಅದು ಮಾನ್ಯ ಪಿ ಡಿ ಒ ಸರ್ ಕಡೆ ಇದೆ ಅನುಮತಿ.
ಹ್ಞೂ
ಅದು ಡೆಮಾಲಿಷ್ ಅನುಮತಿ ಸಿಕ್ಕಿದೆ. ಆದರೆ ಹೊಸ ಕೋಲೆ ಇನ್ನೂ ಬಿಸಿಯೂಟ ಕೇಂದ್ರ ಇನ್ನೂ ಕಟ್ಟಲಿಲ್ಲ ನಮಗೆ.
ಹ್ಞೂ
ಅದಕ್ಕೆ ಭಾಳಷ್ಟು ಈಗ ಹೊರಗೆ ಮಾಡುವಂಥ ಅಡುಗೆಯವರು ಹೊರಗೆ ಮಾಡುವಂಥ ಒಂದು ಭಯದ ವಾತಾವರಣದಾಗ ಅದು ಆಗಲೋ ಈಗಲೋ ಬೀಳುವಂಗೆ ಎಲ್ಲ ಸೂರು ಪರಿಸ್ಥಿತಿ ಒಳಗೆ ಹಳೆಯ ಕೇಂದ್ರ ಐತಿ.
ಹ್ಞೂ ಹ್ಞೂ
ಅದಕ್ಕಾಗಿ ನಮಗೊಂದು ಹೊಸ ಭೋಜನಾಲಯ ಕೇಂದ್ರ ಆಗಬೇಕಾಗಿತ್ತು.
ಹ್ಞೂ
ಬಿಸಿಯೂಟ ಕೇಂದ್ರವೂ ಇಲ್ಲ. ದಾಸ್ತಾನು ಕೊಠಡಿನೂ ನಮ್ಮದು ಸರಿ ಇಲ್ಲ, ಅದು ವಿನಾಶದ ಅಂಚಿಗೆ ಐತಿ.
ಹ್ಞೂ
ಎಲ್ಲ ಮಳೆಗಾಳಿಗೆ ಎಲ್ಲ ಧಾನ್ಯಗಳೆಲ್ಲ ತೊಯ್ದು ಬಿಡ್ತಾವ್ರಿ. ಭಾಳ ಸಮಸ್ಯೆ ಆಗೈತಿ ನಮ್ಗೆ.
ಈಗ ಮತ್ತೆ ಯಾರಲ್ಲಿ ತಾವು ಇದನ್ನು ಅತಿ ನಮ್ಮ ಕಟ್ಟಡ ಜರೂರು ಆಗಬೇಕು, ಮಂಜೂರು ಆಗಬೇಕು, ಕಟ್ಟಡ ನಿರ್ಮಾ ನಿರ್ಮಾಣ ನಿರ್ಮಿಸ್ಬೇಕು ಅನ್ನೋಂಥ ಯಾರು ಯಾರಿಗೆ ಮತ್ತೆ ನೀವು ಪುನಃ ಬೇಡಿಕೆ ಕೊಡ್ತೀರಿ?
ಈ ಪಂಚಾಯತಿಯವ್ರ ಮೇಲೆನ ಡಿಪೆಂಡ್ ಆಗಿವ್ರಿ ನಾವೀಗ. ಉದ್ಯೋಗ ಖಾತ್ರಿ ಒಳಗೆ ಮಾಡಿಕೊಡ್ತೀವಿ ಅನ್ನೋ ನಾವು ಮತ್ತೆ ರಾಯಬಾಗ್ ಹಂತದಲ್ಲಿ ಯಾರಿಗೆ ನಾವು ಮನವಿ ಮಾಡ್ಕೊಲಿಲ್ಲ ಇತ್ತಿತ್ತಲಾಗೆ.
ಹ್ಞೂ
ಇವರೇ ನಾವು ಮಾಡಿಕೊಡ್ತೀವಿ ಅನ್ನೋಣ ಅದು ಹಂಗೆ ಪೆಂಡಿಂಗ್ ಹಾಕೋತ ಹಾಕೋತ ಬಂದೈತಿ.
ಹ್ಞೂ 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 ಹ್ಞೂ
ಅದಕ್ಕೆ ಈ ಶತಮಾನೋತ್ಸವದ ಅಂಚಿನೊಳಗೆ ಒಂದು ಇದು ಯಾರ್ಯಾರು ಅಧಿಕಾರಿಗಳು ದೊಡ್ಡ ದೊಡ್ಡ ಎಲ್ಲ ಮಂದಿ ಬರ್ತಾ ಇದೆ, ಇಲ್ಲಿ ಎಲ್ಲರನ್ನೂ ಆಹ್ವಾನ ಮಾಡ್ತಾ ಇದ್ದಾರೆ.
ಹ್ಞೂ ಸ್ವಾಮೀಜಿಗಳು ಬರ್ತಾ ಇದ್ದಾರೆ.
ಅದಕ್ಕೆ ಇಂಥ ಹಂತದಾಗ ಇಲ್ಲಿ ನಮಗೊಂದು ಬಿಸಿಯೂಟ ಕೇಂದ್ರ ಇಲ್ಲ ಅಂದ್ರೆ ನಮ್ಗೆ ಅಷ್ಟು ಅಸಹ್ಯ ಅನ್ಸಾಕತ್ತಿತ್ತು.
ಹ್ಞೂ
ಅದಕ್ಕೆ ಅಧಿಕಾರಿಗಳ ನಿರಾಸಕ್ತಿನೋ ಏನು ಯಾರು ಕಾಂಟ್ರಾಕ್ಟ್ ಬರ್ತಾ ಇಲ್ಲೋ ಅವರ ಹಂತದಾಗ ಅದು ಏನು ಸಮಸ್ಯೆ ಐತೋ ನಮ್ಗೆ ಗೊತ್ತಾಗ್ತಾ ಇಲ್ಲ ಸರ್.
ಹ್ಞೂ ತಮ್ಮ ಹೆಸರೇನು ರೀ? ತಾವು ಏನಿದ್ದೀರಿ ಸರ್?
ನಾ ಪಿ ಎಮ್ ದಿವಾಕರ್, ಹಿರಿಯ ಮುಖ್ಯ ಶಿಕ್ಷಕರು, ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ, ಕಪ್ಪಲಗುದ್ದಿ ಸರ್.
ಅಂದ್ರಿ ಹಾಂ.
ಸರಿ, ನಮಸ್ಕಾರ ಸರ್. ಸರಿ, ನಮ್ಮ ಅಡಿಗೆ ಕೇಂದ್ರ ಅಡಿಗೆ ಕೋಲೆನೇ ಇಲ್ರಿ ಸರ್.
ಹ್ಞೂ ಹ್ಞೂ
ನಾವು ಮುಖ್ಯ ಅಡ್ಗೆಯವ್ರಿ ಸರ್. ಅದಕ್ಕೆ ನಮ್ಮ ಅಡಿಗೆ ಕೋಲೆ ಇಲ್ರಿ ಸರಿ. ನಾವು ಬಾ ಸರ್ವ ಪಂಚಾಯತಿಗೂ ಭಾಳ ತಿಳಿಸಿದಾರೆ ಸರ್.
ಹ್ಞೂ
ಅದಕ್ಕಾಗಿ ಭಾಳ ಪಂಚಾಯತಿಯವ್ರು ಬರ್ತಾರೆ ಸರಿ. ಮಳೆಗಾಲದಾಗ ಆದ್ರೂ ಸರಿ ನಾವೆಲ್ಲ ಹಸಿ ಹಸಿ ಒಳಗನ ತೋದು ಎಲ್ಲ ಫೋಟೋದು ಎಲ್ಲ ಮಾಡಿದೀವ್ರಿ ಸರ್.
ಹ್ಞೂ
ಈಗಾಗಲೇ ಫೋಟೋ ಹೊಡ್ಕೊಂಡು ಹೋಗ್ತಾರೆ ಸರಿ, ಮತ್ತೆ ಗಪ್ಪ ಇರ್ತಾರೆ. ಫೋಟೋ ಹೊಡ್ಕೊಂಡು ಹೋಗೋದು ಗಪ್ಪ ಇರೋದು ಸರಿ.
ಹ್ಞೂ
ನಾವು ಸರ್ ಹೋಗಿ ಹೇಳಿ ನಮಗೂ ಬೇಜಾರಾಗೈತ್ರಿ ಸರಿ. ಬ್ಯಾಡ ಬ್ಯಾಡ ಗಪ್ಪ ಅಂತೇಳಿ ನಾವು ಹೊಳೆ ಒಳಗೆ ನಾವು ಬಡತನ ಜಲಮದಿಂದ ಬಂದು ನಾವು ಕೆಲಸ ಮಾಡ್ತೀವಿ ಸರಿ. ಅಡಿಗೆ ಕೋಲೆ ಅದು ಬಿದ್ದರೆ ನಮ್ಗೆ ತ್ರಾಸ ಇಲ್ರಿ ಸರಿ.
ಹ್ಞೂ ಹ್ಞೂ ಕಟ್ಟಡ ಹಳೇದು ಹಳೇದೈತೆ ರೀ?
ಹಾಂ, ತ್ರಾಸ ಇಲ್ಲ ರೀ. ಈಗ ಹಳೆ ಕಟ್ಟಡ ಐತ್ರಿ ಸರಿ. ನಾವು ಬಿದ್ರೆ ನಮ್ಗೆ ಭಯ ಐತ್ರಿ ಸರ್. ಈಗ ಅದ್ರ ಸಂಬಂಧ ಅದಕ್ಕೋಸ್ಕರ ಎಲ್ಲ ಇಲ್ಲಿ ಹೊರಗೆ ಮಾಡತ್ತೀವ್ರಿ ಸರ್.
ಹ್ಞೂ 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 ಎಷ್ಟು ದಿನದ ಹೊರಗಡೆ ಮಾಡ್ತೀರಿ ನೀವು ಅಡುಗೆ ಇಲ್ಲಿ ಅಂತ?
ಎಲ್ಲ
ಸರ್, ಈಗ ಒಂದು ಈಗ ಎಂದ ಮಳೆಗಾಲ ಬಂದೈತ್ರಲ್ಲ ಸರಿ,
ಹ್ಞೂ
ಎರಡು ಸಾಕು, ಎರಡು ಸಾಕು, ಎರಡು
ಮಳೆಗಾಲದಿಂದನ ಸರಿ ಒಟ್ಟು ಮಾಡಾಕತ್ತೀವ್ರಿ ಸರಿ.
ಹ್ಞೂ ಇಲ್ಲಿ ಪಂಚಾಯತಿ ಮೆಂಬರ್ಗಳು ಅಧ್ಯಕ್ಷರದು ಬಂದಾಗ ಏನೇನು ಹೇಳ್ತಾರೆ ಇಲ್ಲಿ ಬಂದ್ರೆ ನಿಮ್ಗೆ?
ಸಾಕು.
ಸರಿ, ಮಾಡ್ತೇವೆ ಅಂತಾರೆ ಸರಿ.
ಹ್ಞೂ
ನಾವ ಹೇಳ್ತೀವ್ರಿ ಸರಿ, ಮಾಡ್ತೇವೆ ಅಂತಾರೆ ಸರಿ.
ಹ್ಞೂ
ಮತ್ತೆ ಮಾಡ್ತೇವೆ ಅನ್ನೋದ್ರಿ ಸರಿ, ಮತ್ತೆ ಗಪ್ ಇರೋದ್ರಿ ಮಾಡ್ತಾರೆ ಸರಿ.
ಮತ್ತು ಮುಂದಿನ ತಿಂಗಳು ನಿಮ್ಮ ನಿಮ್ಮ ಶಾಲೆ ಶತಮಾನೋತ್ಸವ ಕಾರ್ಯಕ್ರಮ ಐತಿ.
ಆಯ್ತ್ರಿ ಸರಿ, ಶತಮಾನೋತ್ಸವ ಆಯ್ತ್ರಿ, ಖುಷಿ ಐತ್ರಿ ಸರಿ.
ಹ್ಞೂ ಆದ್ರೆ
ಅದ್ರೊಳಗೆ ಅದ್ರೊಳಗೆ ಮಾಡಲಿ ಅಂತ ನಾವು ಬೇಡಿಕೆ ಬೇಡ್ಕೊಳತ್ತೀವಿ.
ಬೇಡ್ಕೊತೇವೆ ಸರ್.
ನಿಮ್ಮ ಹೆಸ್ರೇನು ರೀ?
ಸರಿ, ಶ್ರೀದೇವಿ ಕಂಬಾರ ಸರ್.
ನಿಮ್ಮ ಹೆಸ್ರು ರೀ?
ಶೈನಾಜ್ ಮೇಡಮ್.
ಸರಿ.